ನಮಸ್ಕಾರ ರೀ ಎಲ್ಲಾರ್ಗ್ಯೂ. ಗೌರಿ ಪೂಜೆಯ ತಯಾರಿ ಮಾಡಾಕತ್ತೇನ್ರಿ. ನನಗ ಹೆಲ್ಪ್ ಮಾಡಾಕ ಇವತ್ತ ನನ್ನ ಮನಿ ಮಗಳ ಸೋನು ಬಂದಾಳ್ರಿ. ನಮ್ಮ ಮನಿಯ ಗಂಗೆ ಅಂದರ ನಮ್ಮ ಬೋರ್ವೆಲ್ದಿಂದ ನೀರ್ ತಗೊಂಡ ಪೂಜೆ ತಯಾರಿ ಮುಂದುವರೆಸಿದೀವ್ರಿ. ಗೌರಿ ಗಣೇಶ ಪೂಜಾ ವಿಧಾನ ಎಲ್ಲರಿಗೂ ಗೊತ್ತೇ ಇರ್ತೈತ್ರಿ. ಆದ್ರೂ ಪೂಜೆ ನಾ ಮಾಡ್ಕೋತ ಹೋಗ್ತೇನ್ರಿ, ನೀವು ನೋಡ್ಕೋತ ಹೋಗ್ರಿ. ಕಳಶಕ್ಕ ಅರಿಶಿನ ಕುಂಕುಮ ಹಚ್ಚಿ, ಕಳಶದ ಶೃಂಗಾರ ಮಾಡಿ, ಗೌರಿನ ತಯಾರು ಮಾಡಿದ್ದೀವ್ರಿ. ಚುನ್ಮುರಿ, ಬೆಲ್ಲ ಪ್ರಸಾದ ಇಟ್ಟಿವ್ರಿ. ಗೌರಿದ ಉಡಿ ತುಂಬಿದೀವ್ರಿ. ಮಂಗಳಾರತಿ ಸ್ಟಾರ್ಟ್ ಮಾಡಿದೀವ್ರಿ. ಗೌರಿನ ತಲಿ ಮ್ಯಾಲ ಹೊತ್ಕೊಂಡ ಸೋನು ಮುಂದ ಮುಂದ ನಡದಳ್ರಿ. ಆಕಿನ ಹಿಂದಿಂದ ಘಂಟಾನಾದ ಮಾಡ್ಕೋತ ನಾನು ಹೊರಟೀನ್ರಿ. ಮನಿ ಬಾಗಿಲಿಗೆ ಬಂದ ಗೌರಿನ ಕಾಲಿಗೆ ನೀರ್ ಹಾಕಿ ಒಳಗ ಕರ್ಕೊಂಡಿನ್ರಿ. ಗಣಪಂತೂ ಮೊದ್ಲ ಬಂದ್ ಕೂತಾನ್ರಿ. ಈಗ ಗೌರಿನೂ ಬಂದಿದ್ರಿಂದ ಮನಿಗೆ ಒಂದ್ ಹೊಸ ಕಳೆ ಬಂದಂಗಾತ್ರಿ. ಗೌರಿನ ಭಕ್ತಿಯಿಂದ ಪ್ರತಿಷ್ಠಾಪನೆ ಮಾಡೀನ್ರಿ. ಮನಿ ಮಗಳಿಗೆ ಅರಶಿನ ಕುಂಕುಮ ಹಚ್ಚಿ, ಉಡಿ ತುಂಬಿನ್ರಿ. ಮನಿ ಮಗಳಂದ್ರ ಲಕ್ಷ್ಮಿ ಇದ್ದಂಗ, ಅದಕ್ಕ ಕಾಲ್ ಬಿದ್ದ ಆಶೀರ್ವಾದ ತಗೊಂಡ್ರಿ. ಗೌರಿ ಗಣೇಶ ಹೆಂಗ್ ಕಾಂತಾರು ನೋಡ್ರಿ ಸ್ವಲ್ಪ. ನಾನು, ಸೋನು, ಯಶ್, ತೇಜ್ ಮಂಗಳಾರತಿ ಮುಗಿಸಿ ನಮಸ್ಕಾರ ಮಾಡಿದೀವ್ರಿ. ಪೂಜೆ ಹೆಂಗಾಗೈತ್ರಿ ನೋಡಿ ಹೇಳ್ರಿ. ಗಣಪತಿ ಬಪ್ಪ ಮೋರಯ. ಗೌರಿ ಹಬ್ಬದ ನಿಮಿತ್ತ ಫಸ್ಟ್ ಟೈಮ್ ನಾ ಈ ವಿಡಿಯೋ ಟ್ರೈ ಮಾಡೇನ್ರಿ. ನಿಮಗ ಇಷ್ಟ ಆಗಿದ್ರ ನೆಕ್ಸ್ಟ್ ವಿಡಿಯೋಕ ವೇಟ್ ಮಾಡ್ರಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.